ಪೊಲೀಸರು ಮುಕ್ಲೆಪ್ಪನ ಹೆಂಡತಿ ಗಾಯತ್ರಿಗೆ ಅವರ ತಂದೆ ತಾಯಿಯೊಟ್ಟಿಗೆ ಮಾತನಾಡೋಕೆ ಕೆಲವಷ್ಟು ಸಮಯ ಕಾಲಾವಕಾಶವನ್ನ ಕೊಟ್ಟಿರ್ತಾರೆ. ಗಾಯತ್ರಿ ಅವರು ತಂದೆ ತಾಯಿಯೊಟ್ಟಿಗೆ ಮಾತನಾಡ್ತಾರೆ. ಬಟ್ ಏನಂತಾರೆ ಅಂದ್ರೆ, ಏನು ಗೊತ್ತಿಲ್ಲದೆ ಇರುವ ರೀತಿ ಮತ್ತೆ ಮುಕ್ಲೆಪ್ಪನನ್ನೇ ಸಪೋರ್ಟ್ ಮಾಡ್ಕೊಂಡು ತಂದೆ ತಾಯಿಯನ್ನೇ ಆಪೋಸಿಟ್ ಆಗಿ ಡಿಫೆಂಡ್ ಕಂಪ್ಲೀಟ್ ಆಗಿ ಬ್ರೈನ್ ವಾಶ್ ಮಾಡ್ಬಿಟ್ಟಿದ್ದಾನೆ. ನನ್ನ ಮಗಳೇನ ನನ್ನ ಜೊತೆ ಮಾತನಾಡ್ತಿರೋದು, ಮುಂಚೆ ಈಕೆ ಈಗ ಇರ್ಲಿಲ್ಲ, ಯಾಕೆ ಈ ರೀತಿ ಮಾತನಾಡ್ತಿದ್ದಾಳೆ ಅಂತ ಅನ್ಸ್ಬಿಡ್ತು. ಒಂದು ಕ್ಷಣ ಮಾತನಾಡುವಂತ ಟೈಮ್ ಅಲ್ಲಿ ಯಾಕೆ ಕಂಪ್ಲೀಟ್ ಆಗಿ ಬದಲಾಗ್ಬಿಟ್ಟಿದ್ದಾಳೆ, ಕರೆಕ್ಟ್ ಆಗಿ ಮಾತನಾಡಿಸ್ತಾನೂ ಇಲ್ಲ, ಮುಖ ಕೊಟ್ಟು ಮುಖ ಕೊಟ್ಟು ಮಾತಾಡಲ್ಲ, ತುಂಬಾನೇ ಚೇಂಜ್ ಆಗ್ಬಿಟ್ಟಿದ್ದಾಳೆ. ನಮ್ಮ ಮಗಳನ್ನ ನಮ್ಗೆ ವಾಪಸ್ ಹಿಂತಿರುಗಿಸಿ ಕೊಡಿ. ಆ ಮುಕಳೆಪ್ಪ ತುಂಬಾನೇ ಹಿಂಸೆ ಮಾಡಿರ್ಬೇಕೋ ಏನೋ ಗೊತ್ತಿಲ್ಲ, ತುಂಬಾನೇ ತಲೆ ಕೆಡಿಸ್ಬಿಟ್ಟಿದ್ದಾನೆ ಅನ್ಸುತ್ತೆ. ನನ್ನ ಮಾತನ್ನ ಯಾವತ್ತೂ ಕೂಡ ಕೇಳದೆ ಇರೋಳಲ್ಲ ನನ್ನ ಮಗಳು, ಆದ್ರೆ ಈಗ ಈ ರೀತಿ ಮಾಡಿರುವುದು ಮತ್ತೆ ಇದನ್ನ ನೋಡಿಯೇ ನನಗೆ ಕಣ್ಣೀರು ಬರ್ತಾ ಇದೆ. ಈ ರೀತಿ ಎಲ್ಲ ನಾವು ನೋಡ್ಕೊಂಡು ಇನ್ನ ಕೂಡ ಬದುಕಿದೀವಲ್ಲ ಅಂತ ನಮ್ಗೆ ಅನಿಸ್ತಾ ಇದೆ ಅನ್ನುವಂತ ಒಂದು ಮಾತನ್ನ ಗಾಯತ್ರಿ ಅವರ ತಾಯಿ ಮತ್ತೆ ತಂದೆ ತಮ್ಮ ಒಂದು ಅಳಲನ್ನ ಮಾಧ್ಯಮದ ಮುಂದೆ ತೋಡಿಕೊಳ್ತಾರೆ. ಹೌದು, ಗಾಯತ್ರಿ ಅವರು ಮಾತನಾಡ್ತಾರೆ, ಕಾಲಾವಕಾಶವನ್ನ ಕೊಟ್ಟಿರ್ತಾರೆ ಪೊಲೀಸರು. ಬಟ್ ತಂದೆ ತಾಯಿಗೆ ಕರೆಕ್ಟ್ ಆಗಿ ಒಂದು ರೆಸ್ಪಾನ್ಸ್ ಅನ್ನ ಗಾಯತ್ರಿ ಅವರು ಕೊಡೋದಿಲ್ವಂತೆ, ಹೇಳಿದ್ದನ್ನೇ ಹೇಳ್ತಾರೆ ಅಂತ. ಅಂದ್ರೆ ನನಗೆ ಮುಕ್ಳಪ್ಪನೇ ಬೇಕು, ಮುಕಳೆಪ್ಪ ನನ್ನ ಗಂಡ, ಅನ್ನ ಅವನನ್ನ ಬಿಟ್ಟು ನಾನು ಬರೋದಿಲ್ಲ, ನಾನು ಹಲವು ವರ್ಷಗಳಿಂದ ಪ್ರೀತಿ ಮಾಡ್ತಾ ಇದ್ದೆ ಎನ್ನುವಂತ ಒಂದು ಮಾತನ್ನ ಗಾಯತ್ರಿ ಅವರು ತಿಳಿಸಿದ್ದಾರೆ. ಆದ್ರೆ ಆ ಮುಕ್ಲೆಪ್ಪನ ವಿರುದ್ಧವಾಗಿ ಗಾಯತ್ರಿ ಅವರ ತಂದೆ ತಾಯಿ ದೂರನ್ನ ದಾಖಲಿಸಿರ್ತಾರೆ. ಆತ ನನ್ನ ಮಗಳನ್ನ ಶೂಟಿಂಗ್ ಅಂತೆಲ್ಲ ಹೇಳಿ, ಚಿತ್ರೀಕರಣ ಅಂತ ಹೇಳಿ ತಲೆ ಕೆಡಿಸಿ ಅಪಹರಣ ಮಾಡ್ಕೊಂಡು ಹೋಗಿದ್ದಾನೆ ಅಂತ.